ಹಲೋ ಸ್ನೇಹಿತರೆ, Sri Ranga T ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ಯೋಗಕ್ಷೇಮ ಕಾರ್ಯಕ್ರಮದಲ್ಲಿ ಯೋಗ ಮುದ್ರೆ, ಇದರಲ್ಲಿ ಮುಷ್ಟಿ ಮುದ್ರೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಕಾರಾತ್ಮಕ ಭಾವನೆಗಳ ನಿಯಂತ್ರಣಕ್ಕೆ ಪರಿಣಾಮಕಾರಿ ಮುದ್ರೆ ಮುಷ್ಟಿ ಮುದ್ರೆ. ಮುಷ್ಟಿ ಮುದ್ರೆಯು ಒಂದು ಯೋಗದ ವಿಧಾನವಾಗಿದೆ. ಇದು ಸುಪ್ತ ಭಾವನೆಗಳನ್ನು ಬಿಡುಗಡೆ ಮಾಡಲು ಸಹಾಯ ಮಾಡುತ್ತದೆ. ಇದು ಹಸ್ತ ಅಂದರೆ ಕೈ ಮುದ್ರೆ ಮತ್ತು ಚಿಕಿತ್ಸಕ ಮುದ್ರೆಗಳ ಸರಣಿಗಳಲ್ಲಿ ಒಂದಾಗಿದೆ ಎಂದು ಭಾವಿಸಲಾಗಿದೆ. ಮುಷ್ಟಿ ಮುದ್ರೆಯನ್ನು ನಿರ್ವಹಿಸುವಾಗ ಎರಡು ಕೈಗಳ ಮುಷ್ಟಿಯನ್ನು ಮಾಡಿಕೊಳ್ಳಬೇಕು ಮತ್ತು ಉಂಗುರದ ಬೆರಳನ್ನು ಸ್ಪರ್ಶಿಸಲು ಹೆಬ್ಬೆರಳು ಮೊದಲ ಮೂರು ಬೆರಳುಗಳ ಮೇಲೆ ಚಾಚಿರಬೇಕು. ಈ ಪದವು ಸಂಸ್ಕೃತದಿಂದ ಬಂದಿದೆ. ಮುಷ್ಟಿ ಎಂದರೆ ಮುಚ್ಚಿದ ಕೈ ಅಥವಾ ಮುಷ್ಟಿ ಮತ್ತು ಮುದ್ರೆ ಅಂದರೆ ಸನ್ನೆ ಅಥವಾ ಮುದ್ರೆ. ಆದ್ದರಿಂದ ಈ ಮುದ್ರೆಯನ್ನು ಮುಷ್ಟಿ ಮುದ್ರೆ ಎಂದು ಕರೆಯುತ್ತಾರೆ. ಭಂಗಿಯು ಸಮ್ಮಿತೀಯವಾಗಿರುವವರೆಗೆ ಮತ್ತು ದೇಹವು ಶಾಂತವಾಗಿರುವವರೆಗೆ ಹಸ್ತಮುದ್ರೆಗಳನ್ನು ಮಾಡಬಹುದು. ಕುಳಿತಿರುವ, ನಿಂತಿರುವ ಅಥವಾ ನಡೆದಾಡುವಾಗ ಸಹ ಇದನ್ನು ಮಾಡಬಹುದಾಗಿದೆ. ಸಾಮಾನ್ಯವಾಗಿ ಮುಷ್ಟಿ ಹಿಡಿಯುವುದು ಎಂದರೆ ಕೋಪ, ಭಯ, ಸಿಟ್ಟು, ಹತಾಶೆ, ಆಕ್ರಮಣ ಆಕ್ರಮಣಕಾರಿ ಇತ್ಯಾದಿ ಭಾವನೆಗಳನ್ನು ಅಭಿವ್ಯಕ್ತಿಸುವ ನೈಸರ್ಗಿಕ ಪ್ರವೃತ್ತಿಯಾಗಿದೆ. ಮುಷ್ಟಿ ಎಂದರೆ ಬೆರಳುಗಳನ್ನು ಮಡಚಿದ ಅಥವಾ ಬಿಗಿದ ಹಸ್ತದ ಸ್ಥಿತಿಯಾಗಿದೆ. ಈ ಮುದ್ರೆಯು ಪೃಥ್ವಿ, ಜಲ, ವಾಯು ಮತ್ತು ಆಕಾಶ ಎಂಬ ನಾಲ್ಕು ಮೂಲತತ್ವಗಳ ಆಧಿಕ್ಯದಿಂದ ಉಂಟಾಗುವ ತೊಂದರೆಗಳನ್ನು ನಿವಾರಿಸುತ್ತದೆ. ಇನ್ನು ಮಾಡುವ ವಿಧಾನದ ಬಗ್ಗೆ ತಿಳಿಯೋಣ. ಎರಡು ಹಸ್ತಗಳ ಬೆರಳುಗಳನ್ನು ಮಡಚಿ ಮುಷ್ಟಿ ಮಾಡಿ ಹೆಬ್ಬೆರಳನ್ನು ಆಯಾ ಹಸ್ತಗಳ ಉಂಗುರ ಅಂದರೆ ಅನಾಮಿಕ ಬೆರಳುಗಳ ಹಿಂಭಾಗದಲ್ಲಿ ಇರಿಸಿ ದಿನಕ್ಕೆ ಸುಮಾರು ಹದಿನೈದು ನಿಮಿಷದಂತೆ ಮೂರು ಬಾರಿ ಅಭ್ಯಾಸ ಮಾಡಿ. ಇದರ ಪ್ರಯೋಜನ: ಊಟದ ನಂತರ ಮುಷ್ಟಿ ಮುದ್ರೆಯನ್ನು ಅಭ್ಯಾಸ ಮಾಡುವುದು ಹೊಟ್ಟೆ ಮತ್ತು ಯಕೃತ್ತಿನಲ್ಲಿ ಶಕ್ತಿಯನ್ನು ಸಕ್ರಿಯಗೊಳಿಸುತ್ತದೆ. ಇದರಿಂದಾಗಿ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ. ಕೋಪ, ಭಯ ಮತ್ತು ಹತಾಶೆಯಂತಹ ನಕಾರಾತ್ಮಕ ಭಾವನೆಗಳನ್ನು ನಿಯಂತ್ರಿಸುತ್ತದೆ. ಮಲಬದ್ಧತೆಯನ್ನು ನಿವಾರಿಸುತ್ತದೆ. ದೇಹದಲ್ಲಿನ ಒತ್ತಡವನ್ನು ಬಿಡುಗಡೆ ಮಾಡುತ್ತದೆ. ಚಿಂತೆ ಮತ್ತು ಅನಗತ್ಯ ಆಲೋಚನೆಗಳಿಂದ ಮನಸ್ಸನ್ನು ತೆರವುಗೊಳಿಸುತ್ತದೆ. ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಮುಷ್ಟಿಗಳನ್ನು ಸಾಮಾನ್ಯವಾಗಿ ಆಕ್ರಮಣಶೀಲತೆಯ ಸಂಕೇತವಾಗಿ ನೋಡಲಾಗುತ್ತದೆ ಮತ್ತು ತೀವ್ರವಾದ ಭಾವನೆಗಳ ಸಮಯದಲ್ಲಿ ನೈಸರ್ಗಿಕವಾಗಿ ರೂಪುಗೊಳ್ಳುತ್ತದೆ. ಆದರೆ ಮುದ್ರೆಯು ಅಂತಹ ಭಾವನೆಗಳನ್ನು ಬಿಡುಗಡೆ ಮಾಡುತ್ತದೆ. ಪಿತ್ತಜನಕಾಂಗದ ಕಾರ್ಯ ಸಮರ್ಪಕವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ ಉತ್ತಮಗೊಳ್ಳುತ್ತದೆ. ದೇಹದ ಉದ್ವಿಗ್ನತೆ ಬಿಡುಗಡೆಗೊಳ್ಳುತ್ತದೆ. ಮನಸ್ಸಿನಲ್ಲಿ ಬಂಧಿಸಿಟ್ಟ ಅಂದರೆ ಹದುಮಿಟ್ಟ ಭಾವನೆಗಳನ್ನು ಬಿಡುಗಡೆಗೊಳಿಸುತ್ತದೆ. ಮಲಬದ್ಧತೆ ಸಮಸ್ಯೆಯ ನಿಯಂತ್ರಣಕ್ಕೆ ಈ ಮುದ್ರೆ ಸಹಾಯಕಾರಿ. ನಾವು ಕೈ ಚಾಚಿ ಮುಷ್ಟಿ ಮೂಲಕ ಇನ್ನೊಬ್ಬರಿಗೆ ತೋರಿಸಿದಾಗ ನೋಡಿದ ವ್ಯಕ್ತಿಗೆ ಹಲವಾರು ಭಾವನೆಗಳು ಬರುತ್ತವೆ. ಉದಾಹರಣೆ, ಪ್ರತಿದಾಳ, ಭಯ, ಆಕ್ರಮಣಶೀಲತೆ ಇತ್ಯಾದಿ. ಶ್ವಾಸನಾಳದಲ್ಲಿ ಕಫ ಕಟ್ಟಿದಾಗ, ಚಳಿಯಿಂದ ನಡುಗುತ್ತಿದ್ದಾಗ, ಆಲಸ್ಯ, ಜಡತ್ವ, ಖಿನ್ನತೆ, ಅಧೀರತೆ ಮನವನ್ನು ಆವರಿಸಿದಾಗ ಈ ಮುದ್ರೆಯನ್ನು ನಲವತ್ತೈದು ನಿಮಿಷಗಳ ಕಾಲ ಅಭ್ಯಾಸ ಮಾಡಿ. ಅನಂತರ ಪ್ರಾಣಮುದ್ರೆಯನ್ನು ಹತ್ತು ನಿಮಿಷ ಆಚರಣೆ ಮಾಡಿದರೆ ಉತ್ತಮ ಫಲಿತಾಂಶ ದೊರಕುತ್ತದೆ. ಇನ್ನು ಕೆಲವು ವಿಶೇಷ ಸೂಚನೆಗಳು. ಯಾರು ಯಾವಾಗ ಮಾಡಬೇಕು? ಮುದ್ರೆಗಳನ್ನು ಯಾರು ಎಲ್ಲಿ ಯಾವಾಗ ಬೇಕಾದರೂ ಮಾಡಬಹುದೆಂಬುದೇ ಇದಕ್ಕಿರುವ ಇನ್ನೊಂದು ವಿಶೇಷತೆ. ಕುಳಿತು, ನಿಂತು, ಮಲಗಿ, ಪ್ರಯಾಣದಲ್ಲಿ ಟಿ ವಿ ವೀಕ್ಷಿಸುತ್ತಾ, ಸುಮ್ಮನೆ ವಿಶ್ರಾಂತಿಯಲ್ಲಿ ಹೀಗೆ ಈ ಮುದ್ರೆ ಮಾಡುತ್ತಾ ಇರಬಹುದು. ಎರಡೂ ಕೈಗಳನ್ನು ಬಳಸಿಕೊಂಡರೆ ಉತ್ತಮ ಪರಿಣಾಮ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಮುಷ್ಟಿ ಮುದ್ರೆಯ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.